ಶ್ರೀಶೈಲವಾಸನೆ ಶೇಷಭೂಷಣೆ, ಶ್ರೀಶೈಲವಾಸನೆ ಶೇಷಭೂಷಣೆ, ವಾಸುರ ಭಗವತಿ ಭ್ರಮರಾಂಬರನೆ ಜಯವೆಂದು ಜಯವೆಂದು ಮಲ್ಲೇಶ್ವರ, ಜಯವೆಂದು ಬೆಳಗುವೆ ಮಲ್ಲೇಶ್ವರ.
ಅದೇ ಹಾಕ್ಬಿಡು, ಹತ್ಕೋತ ದೂರ ನಿಂದ್ರಿ. ಆರ್ತಿ ಬಿಡು ಸರಿಯಂಗಿಲ್ಲ ಅವ್ರು.
ಚಂದಿರ ಚೂಡನೆ, ನಂದಿಯ ವಾಹನೆ, ಚಂದಿರ ಚೂಡನೆ, ಸುಂದರ ಗಾತ್ರನೆ ಪ್ರಮಥ ಗಣದ ಹೃದಯವೆಂದು ಜಯವೆಂದು ಬೆಳಗುವೆ ಮಲ್ಲೇಶ್ವರ, ಜಯಂದು ಬೆಳಗುವೆ ಮಲ್ಲೇಶ್ವರ.
ಮುಂದೆ ಬರ್ರಿ, ಮುಂದೆ ಮುಂದೆ ಬರ್ರಿ. ಪೂರ್ತಿ ತಗೋ ಒಟ್ಟು.
ಜಯವೆಂದು ಬೆಳಗುವೆ ಮಲ್ಲೇಶ್ವರ, ಜಯವೆಂದು ಬೆಳಗುವೆ ಮಲ್ಲೇಶ್ವರ.
ಪಿಂಡಾಂಡ ವಂದಿತ ರುಂಡ ಮನಾಂಕಿತ, ಪಿಂಡಾಂಡ ವಂದಿತ ರುಂಡ ಮನಾಂಕಿತ, ಕಂಡ ಪರಶುಧಾರ ತುಂಡೈದೋ ಗಿರಿಜಾ ಜಯವೆಂದು ಜಯವೆಂದು ಬೆಳಗುವೆ ಮಲ್ಲೇಶ್, ಜಯವೆಂದು ಬೆಳಗುವೆ ಮಲ್ಲೇಶ್ವರ.
ಏ ತಂಗಿ,
ಜಯವೆಂದು ಬೆಳಗುವೆ ಮಲ್ಲೇಶ್, ಜಯವೆಂದು ಬೆಳಗುವೆ ಮಲ್ಲೇಶ್ವರ.
ಜಯ ಗುಣ ಭರಿತ ಪರಮೇಶ್ವರ, ಜಯ ಗುಣ ಭರಿತ ಪರಮೇಶ್ವರ, ಜಯವೆಂದು ಜಯವೆಂದು ಬೆಳಗುವೆ ಮಲ್ಲೇಶ್ವರ, ಜಯವೆಂದು ಬೆಳಗುವೆ ಮಲ್ಲೇಶ್ವರ.
ತಲೆ ಮೇಲೆ ಒಪ್ಪ. ಹೋಗ ಮಲ್ಕಾರ್ಜುನ ಇಡಿ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ ಕರ್ಪೂರಾರುತಿಯೇ.
ಕೊಡು ಶಾಂತಕ್ಕ.
ಒಂದು ಉದುರು ಕಡೆ ಹಿಡ್ಕೋತಮ್ಮ ಅದ್ರ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ಕಾರುಣ್ಯ ಮೃಗಹರ ದೇವಗೆ
ಏ ಆರ್ಸದನ
ಐತಲ್ಲ ಅಲ್ಲಿ ಹಚ್ರ.
ಕರ್ಪೂರಾರುತಿ.
ಬಿಡು, ಮ್ಯಾಗ ಜಡಿ ಐತಿ ಬೇ.
ನೀಲಕಂದರ ನಿಗಮ ಬಾಲಚಂದ್ರಾಭರಣಗೆ,
ಆರ್ಸದನ ಆರ್ಸ.
ನೀಲಕಂಧರ ನಿಗಮಗೋಚರ ಬಾಲಚಂದ್ರ ಪರಮಗೆ.
ಇದನ್ನ ಹೊಳ್ಸರ ಹಿಡ್ದಪ್ಪ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಹಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ ಕರ್ಪೂರಾರುತಿಯೇ.
ಅವು ಉದುರು ಕಡ್ಡಿ ಎತ್ತ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ಕಾರುಣ್ಯ ಮೃಗಹರ ದೇವಗೆ ಆರುತಿಯೇ.
ವಾರಿಜೋರ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ,
ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ.
ಇಲ್ಲ ಬಿಡ, ಮ್ಯಾಗ ಹಾಕಿನ.
ಹರಿದನು ಮಾರ ಹರ ಮಹಾದೇವಗೆ, ಘೋರ ದುರಿತವ ದೂರ ಮಾಡುವ ಸೂರ ಸನ್ಮುಖ ದೇವಗೆ ಕರ್ಪೂರಾರುತಿಯೇ.
ಶರಣು ಜನಕ್ಕೆ ವರವ ನಿಂತನು ಪರಮ ಪಾರ್ವತಿ ಅರಸಗೆ. ಶರಣು ಜನಕ್ಕೆ
ವರವನಿಟ್ಟನು ಪರಮ ಪಾರ್ವತಿ ಅರಸಗೆ.
ಶರಣು ಜನಕ್ಕೆ ವರವ ನಿಂತನು ಪರಮ ಪಾರ್ವತಿ ಅರಸಗೆ. ಬರಿಯೊಳರಿಕವಾದ ಸನ್ನದ ಪುರದ ಸಿದ್ಧ ರಾಮಗೆ ಕರ್ಪೂರಾರುತಿಯೇ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ಕಾರುಣ್ಯ ಮೃಗಹರ ದೇವಗೆ, ಕರ್ಪೂರಾರುತಿಯೇ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿಯೇ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ಕಾರುಣ್ಯ ಮೃಗಹರ ದೇವಗೆ, ಕರ್ಪೂರಾರುತಿಯೇ.
ಕಲೌ ಶಾಶ್ವತಂ ಓಮಾತೀತಂ ನಿರಂಜನಂ ಜ್ಞಾನಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ಜಯ ಜಯ.
ಪಾರ್ವತೇಶ್ವರ ಮಹಾದೇವ.
महाराज की जय, बसवेश्वर महाराज की जय, ईश्वरलिंग महाराज की जय, मल्लिकार्जुन महाराज की जय, जगद्गुरु पंचाचार्य महाराज की जय। जय मंगलम।
ಜಯ ಪಾರ್ವತೇಶ್ವರ ಮಹಾದೇವ.